Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ಚಳಿ ಭಾಳ ಬಿಟ್ಟೈತ್ರಿಪ್ಪ. ಡೇಲಿಕಿನ ಇವತ್ತು ಚಳಿ ತುಂಬ ಅಂದ್ರೆ ತುಂಬಾ ಐತ್ರಿ ಇವತ್ತು. ನಾವು ಕದ ಕಿಟಕಿ ಅದು ಏನು ತೆಗ್ದೇ ಇಲ್ರಿ ಇವತ್ತು. ತೆಗೆದ್ವಿ ಒಂದು ತೆಗೆದ್ವಿ ಅಂತ ಹೇಳಿದ್ರೆ ಗಾಳಿ ಹಂಗೆ ಒಳಗೆ ಬಂದಂಗೆ ಆಗ್ಬಿಡತ್ರಿ. ಹಂಗಾಗಿ ಎಲ್ಲ ಮುಚ್ಕೊ ಕಿಟಕಿ ಬಾಗಿಲೆಲ್ಲ ಮುಚ್ಕೊಂಡು ಕೆಲಸ ಮಾಡಾಕತ್ತೀವಿ. ಆತ ನಮ್ಮ ಚಾ ಹಾಲು ಅನ್ನೋದೇನು ದಾದಿ ಮುಖ ತಗೊಳಕ. ಹ್ಞೂ ಥಂಡಿ ಐತ್ರಿ, ಬಿಸಿನೀರು ಕಾಸು ಕೊಡಕತ್ತಾರ ಅವ್ರ ದಾದಿಗೆ.
ಇಲ್ಲಿ ನಾನು ಅವಲಕ್ಕಿ ಮಾಡತ್ತಿದ್ದೆ, ಹಾಗಾಗಿ ಅವಲಕ್ಕಿಗೆ ಗ್ರೇವಿ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಗ್ರೇವಿ ರೆಡಿ ಮಾಡ್ಕೊಳತ್ತೇನೆ ರೀ ಫಸ್ಟ್.
ಹ್ಞೂ ಈಗ ನೋಡ್ರಿಪ್ಪ ನಾನು ರೆಡಿ ಅದೇ ರೀ. ಎಲ್ಲಿಗೆ ಅಂತ ಹೇಳಿದ್ರೆ ಎ ಪಿ ಎಮ್ ಸಿಗೆ ಹೋಗಕತ್ತೀನಿ ರೀ ನಾನು. ನಮ್ಮ ಮಾರಿಪಂದು ಏನಪ್ಪ ಅಂತ ಹೇಳಿದ್ರೆ ನಾಳೆ ಬರ್ತಡೇ ಐತ್ರಿಪ್ಪ, ನಾಳೆ ಐತ್ರಿ. ಇವತ್ತು ನಾನು ಫ್ರೂಟ್ಸ್ ಕೇಕ್ ಮಾಡ್ಬೇಕನ್ನಕತ್ತೀನಿ ರೀ. ಹೋದ ವರ್ಷ ಮಾಡಿದ್ನೇನು ನಾನು ಫ್ರೂಟ್ಸ್ ಕೇಕ್ ಮಾಡಿದ್ನೇನ ರೀಪ?
ಮಾಡಿದ್ದಿ
ಮಾಡಿದ್ನೇನ ಅದನ್ನು ಅಂದ್ರೆ ಭಾಳ ಸಖತ್ತಾಗಿತ್ತು ರೀ ಅದು. ಅದನ್ನ ನಾನು ಇವತ್ತು ಇವತ್ತು ಮಾಡಾಕತ್ತೀನಿ ರೀ, ಅಡ್ವಾನ್ಸ್ ಕೇಕ್ ಮಾಡಾಕತ್ತೀನಿ ರೀ ಅದನ್ನು. ನಾಳೆ ತರಿಸ್ತೀವಿ ರೀ, ತರಿಸ್ತೀವಿ. ಮತ್ತು ನಾಳೆ ಸ್ಪೆಷಲ್ ರೀ ಆರಿಪಂದು ಬರ್ತಡೇ ರೀ. ಆಕೆ ಹೇಳ್ತಾಳೆ ರೀ, ಅಮ್ಮ ನನ್ನ ಬರ್ತಡೇಗೆ ನನಗೆ ಡ್ರೆಸ್ ಬೇಡ ಏನು ಬೇಡ, ನಮ್ಮೆಲ್ಲಾರನ್ನೂ ಫ್ಯಾಮ್ಲಿಯವ್ರನ್ನ ಕರೆಸಿ ಎಲ್ಲರಿಗೂ ಊಟಕ್ಕೆ ಕೊಟ್ಟು ಚಂದಾಗಿ ಕೇಕ್ ಮಾ ಕಟ್ ಮಾಡಿ ನಾವೆಲ್ಲರೂ ನಕ್ಕೊಂತಿರ್ತೀವಲ್ಲ, ನನಗೆ ಅದಷ್ಟ ಸಾಕು, ನೀನು ಅಷ್ಟು ಮಾಡಮ್ಮ ಅನ್ನಕತ್ತಾಳ್ರಿ. ಆಯ್ತು ಬಿಡಮ್ಮ ಅಂತಂದು ಮೊನ್ನೆಲ್ಲ ಹೆಂಗೆ ಮಾಡಿದ್ದೆಲ್ಲ ಹಂಗೆ ಮಾಡಿಸಿ ಅನ್ನಕತ್ತಾಳ್ರಿ. ಮತ್ತು ಮೊನ್ನೆಲ್ಲ ಹಂಗೆ ಮಾಡಿದ್ದು ಹಂಗೆ ಮಾಡ್ಬೇಕಂತ ಹೇಳಿದ್ರೆ ಎಲ್ಲ ತರಕಾರಿ ಅದೆಲ್ಲ ತರಬೇಕಲ್ರಿ ಈಗ. ಅದಕ್ಕೆ ಈಗ ಟೈಮ್ ಆರು ಹನ್ನೆರಡು ಗಂಟೆ ಆತ್ರಿ. ಎ ಪಿ ಎಮ್ ಸಿ ಬಂದಾಗಿನ ಮೇಲೆ ಹೋಗೋದ್ರಿ ನಮ್ಮದು. ಎ ಪಿ ಹ್ಞೂ ಎ ಪಿ ಎಮ್ ಸಿ ಚಾಲೂ ಇದ್ದಾಗ ಏನು ಹೋಗಂಗಿಲ್ಲ ರೀ ನಾವು.
ಹನ್ನೆರಡು
ನೋಡೋಣ ಆದ್ರೆ ಇತ್ತಂತ ಹೇಳಿದ್ರೆ ಮತ್ತು ಹೂವಿಂದು ತೊಗೊಂಬ ಅನ್ನಕತ್ತಾಳ್ರಿ ಈಕಿ. ನೋಡ್ತೀನಿ ಸಸ್ತಾ ಇದ್ವು ಅಂದ್ರೆ ತೊಗೊಂಬರ್ತೀನಿ ರೀ, ಮನೆ ಥರ ದುಬಾರಿ ಇದ್ವು ಅಂದ್ರೆ ತರಲ್ಲ ರೀ ಈ ಸಲ. ಹೋಗಿ ಬರ್ಲ್ಯಾ ರೀ ನಾನು ಹೋಗಿ ಬರ್ಲ್ಯಾ ಅಮ್ಮ?
ಹಾಂ, ಹೌದಾ?
ತೆಂಗಿನಕಾಯಿ ಅದಾದ್ರೆ ಅಲ್ಲೇ ಸಸ್ತಾ ಸಿಗ್ತಾವಮ್ಮ ಅವು.
ಅಲ್ಲೇ ಸಸ್ತಾ ಸಿಗ್ತಾವೆ.
ಹ್ಞೂ ರೀ, ಅದಕ್ಕೆ ಹೋಗಿ ಬರ್ತೀನಿ ರೀ ನಾ. ಇಲ್ಲಿ ಒಂದು ದೊಡ್ಡ ಕೆರೆ ಐತಿ ನೋಡ್ರಿ, ಎಲ್ಲ ಇದು ತುಂಬಿಟ್ಟೈತ್ರಿ ಅದು ಹುಲ್ಲು ಪಲ್ಲೆ ಎಲ್ಲ ಕಸ ಗಿಸ ಎಲ್ಲ ಬೆಳೆದ್ಬಿಟ್ಟೈತ್ರಿ. ಎಷ್ಟು ದೊಡ್ಡದೈತಿ ಅಂತ ಹೇಳಿದ್ರಿ, ಇದನ್ನೆಲ್ಲ ಸ್ವಚ್ಛ ಮಾಡಿಬಿಟ್ನಂದ್ರ ಫುಲ್ ಅಷ್ಟು ಚಂದ ಕಾಣಿಸ್ತೈತ್ರಿ. ಯಾವ ಕೆರೆ ರೀ ಇದು? ಚೆನ್ನಪ್ಪನ ಕೆರೆ ಅಂತಾರಂತ ನೋಡ್ರಿ ಇದಕ್ಕೆ. ನಾವು ಮೇನ್ ರೋಡ್ ಹಿಡಿಲಿಲ್ರಿ ಇವತ್ತು, ಎ ಪಿ ಎಮ್ ಸಿಗೆ ಇಲ್ಲಿ ಒಳಗೆ ಬಂದಿವ್ರಿ, ಒಳಗೆ ರೋಡ್ನೊಳಗೆ ಹೊಂಟಿವ್ರಿ. ನಾವು ಎ ಪಿ ಎಮ್ ಸಿ ಬಂದ್ವಿ. ಹಣ್ಣಿನ ಮಾರ್ಕೆಟ್ ರೀ ಇದೆಲ್ಲ. ಹಣ್ಣು ನೋಡ್ರಿ ಎಲ್ಲ ಹೊರಗೆ ಹೆಂಗೆ ಹಾಕ್ಯಾರ. ಏ ಇವು ಬಂದವ್ರಿ ತೋತಾಪ್ರಿ ಅಂದ್ರೆ ಪಪ್ಪಾಯ. ನಾವು ತರಕಾರಿ ಮಾರ್ಕೆಟ್ ಏನ ಐತೇನ ಎಲ್ಲ ಕಟ್ಕೊಂಡು ಹೋಗ್ಯಾರಿಪ್ಪ, ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ ತರಕಾರಿ ಮಾರ್ಕೆಟ್ ಎಲ್ಲ ಫುಲ್ ತುಂಬ ಅಂತದ, ಎಲ್ಲ ಖಾಲಿ ಖಾಲಿ ಐತ್ರಿ. ಆದ್ರೂ ಇದ್ದಲ್ಲಿ ಇದ್ದಲ್ಲಿ ತೊಗೊಂಡಿವ್ರಿ ನಾವು, ಏನು ಬೇಕಾಗತ್ತ ಅದನ್ನ ಇಷ್ಟ. ಹೋಗಿ ಬಂದಿರಿಪ್ಪ ನಾವು. ಸ್ವಲ್ಪ ಇದು ಫ್ರೂಟ್ ಕೇಕ್ ಮಾಡ್ಬೇಕು ಅನ್ನಲ್ರಿ, ಎಲ್ಲ ಹಣ್ಣು ತೊಗೊಂಬಂದಿರಿ. ಆಮೇಲೆ ಕಡೆ ಇವು ಇವನ್ ತೊಗೊಂಡೆ ರೀ,
ಅಮ್ಮ ಮು ಚೋಟ ಏಮ್
ಇವು ಸಸ್ತದ ರೀ ಇವು. ಇವು ಏನಂತಾರೆ ನೀವು? ಕಿತ್ಲೆ ಹಣ್ಣು ರೀ. ಹಾಂ, ಇವು ಸಸ್ತ ಅದ ರೀ. ತಗೋರಿ ಬೀಜನ.
ಬೇಡ.
ಅಯ್ಯ ತಗೋರಿ.
ಹೆಂಗೆ ಇಪ್ಪತ್ತು ರೂಪಾಯಿ ಕೆಜಿ?
ಈ ಅಲ್ರಿ, ಹಂಗೆ ಕೊಟ್ರಿ ಅಲ್ಲಿ ಇಪ್ಪತ್ತು ರೂಪಾಯಿ ಕೆ ಜಿ ಅಲ್ರಿ.
ಹ್ಞೂ
ಹ್ಞೂ ಹ್ಞೂ ಇವೆಲ್ಲ ಹಂಗೆ ತೊಗೊಂಬಂದಿವಿ ನೋಡ್ರಿ, ಲೇಟಾಗಿ ಹೋಗಿ
ಹೆಂಗವ ಅರ್ಧ ಬಂದ್ರಪ್ಪ.
ಆರ್ಸ್ಕೊಂಬಂದಿರಿ ಇವನ್ನೆಲ್ಲ ಹೋಗಿರಿ.
ಚಲೋ ಬಿಡು. ನಾ ದಿನ ಹೋಗ್ರಿ, ದಿನ ಹೋಗಿ ಆರ್ಸ್ಕೊಂಬರ್ರಿ.
ಹಾಂ, ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಅಲ್ಲೇ ಒಗ್ದಿದ್ರೆ ಹೋಗಿ ಹಾಂ ಹೋಗಿ ಆರಿಸ್ಕೊಂಬಂದಿರಿ ಇವನ್ನ.
ಹನ್ನೆರಡು ಗಂಟೆಗೆ ಆರ್ಸ್ಕೊಂಬರ್ರಿ.
ಹ್ಞೂ ಹನ್ನೆರಡು ಗಂಟೆಗೆ ಹೋದ್ರೆ ನಿದ್ರು ತಗೋರಿ. ನೋಡಿ ಒಂದು ಗಂಟೆ ಆತ್ರಿ ಪಾರಿ ಟೈಮ್, ಒಂದು ತಾಸು ಆತು ನೋಡ್ರಿ ನಾವು ಹೋಗಿ ಬಂದೀವಿ. ಟೊಮೆಟೊ ನೋಡಮ್ಮ, ನಲ್ವತ್ತು ರೂಪಾಯಿ ಬಿಟ್ಟು ನೋಡಮ್ಮ.
ಚಲೋ ಅದಾವ ನೋಡಿ, ಮಸ್ತ್ ಅದ.
ಹ್ಞೂ ಚಲೋ ಅದ ರೀ ಟೊಮೆಟೊ ಹಣ್ಣು. ಕೊತ್ತಂಬರಿನ ಇಪ್ಪತ್ತು ರೂಪಾಯಿದ್ರು ಅಷ್ಟು ಅದು.
ಹ್ಞೂ.
ಬ್ಯಾಕ್ ತೊಗೊಂಬಂತ್ರಿ.
अच्छा नहीं मैं पक्या नहीं है.
ಸಣ್ಣ ತಗೋರಿ, ಸಣ್ಣ ರುಚಿ ಇರ್ತಾರೆ ಬಜಾನ.
हाथ धो जा पहले, हाथ धोना शैतान रह तू.
ಬಂದು ಅಲ್ಲಿ ಹಣ್ಣು ತಗೊಂಡು ಕುತ್ಕೊಂಬಿಟ್ರಿ. ಗರ್ಭಿನ ಬಿಚ್ಚಿಲ್ಲ ಏನಿಲ್ಲ ರೀ, ಕೈ ಕಾಲು ಮುಖನಿಲ್ಲ ಆಕಿದು.
हाथ धो खाना,
ಹಣ್ಣು ನೋಡಿಲ್ಲ ಅಂದ್ರೆ ಹಂಗಾರೆ ಆಕಿ ಎಲ್ಲ ಹಣ್ಣು ಆಗಿ ಮಾಡಿದ್ ನೋಡಮ್ಮ ಅವನ್ನ ಫ್ರಿಜ್ನೊಳಗಿನು.
हाथ धो खाना.
ಹ್ಞೂ ಅಂದ್ರೆ ಬರೋಬ್ಬರ ಹೋಗು, ಕೇಕ್ ಮಾಡೋಣಂತ.
हाथ हाथ धो.
ಪಟ ಪಟ ಹೇಳ ಮ್ಯಾಕೆ ಆಪನ್ ಬರ್ತಡೇಗೆ ಅಡ್ವಾನ್ಸ್ ಕೇಕ್ ಮಾಡೋಣಂತ. ನಿಂದು ಆಕೈತಿ, ನಿಂದು ಮುಂದಿನ ತಿಂಗಳೈತಲ್ಲ.
ಕೇಕ್ ಈಗ ಮಾಡಿಡ್ರಿ ನೋಡ ಬಂದ್ರಲ್ಲಿ ಕೇಕ್ ಮ್ಯಾಗ.
ಇವಾಗ ನೋಡ್ರಿ ಫ್ರೂಟ್ಸ್ ಕೇಕ್ ಮಾಡಕ್ಕೆ ಮೊದಲ ಫ್ರೂಟ್ಸ್ ಅಂತ ರೆಡಿ ಅದಾವ್ರಿ. ಈಗ ಕೇಕ್ ರೆಡಿ ಮಾಡ್ಕೊಳ್ಳೋಣ್ರಿ. ಕೇಕಿಗೆ ಏನು ಮಾಡಪ್ಪ ಅಂದ್ರೆ ಮೊದಲ ಸಕ್ಕರೆ ಹಾಕೊಳ್ಳೋಣ್ರಿ. ನಾನು ಸ್ವಲ್ಪ ಜಾಸ್ತಿನ ಮಾಡಾಕತ್ತೀನಿ ರೀ ಕೇಕ್, ಹಾಗಾಗಿ ಇದು ಎಣ್ಣೆ ರೀ. ಮುಕ್ಕಾಲು ಮುಕ್ಕಾಲು ಕೊಟ್ರ ಅಂತಾರಲ್ರಿ, ಅರ್ಧಕ್ಕಿಂತ ಜಾಸ್ತಿ ಎಣ್ಣೆ ತೊಗೊಂಡೀನಿ ರೀ. ಇದ್ರಲಿಂತ ಸ್ವಲ್ಪ ಸಕ್ಕರೆ ಪುಡಿ ಇದ್ರೆ ಹಾಕೊಳ್ರಿ ನೀವು. ನನ್ನ ಕಡೆ ಪುಡಿ ಇಲ್ಲ ಅಂತ ಅಂದ ನಾನು ಇಡೀ ಸಕ್ಕರೆನ ಹಾಕೊಂಡಿನಿ ರೀ. ಈಗ ಹಾಲು ಹಾಕೊಳ್ಳೋಣ್ರಿ. ನೀ ಕೈ ಅರ್ಶಿ ಅದನ್ನ ಎರಡು ಕಟೋರ. ಹ್ಞೂ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕು, ಯಾಕಂದ್ರೆ ನಾ ಮಾಡೋಂಥ ಕೇಕ್ ಭಾಳ ಸೂಪರಾಗಿರುತ್ತೆ. ಹಂಗಾಗಿ ಹಾಲು ಹಾಕ್ಯಾಡ್ರಿ. ಆಮೇಲೆ ಕಡೆ ಸ್ವಲ್ಪ ಮೊಸರನ್ನ ಹಾಕೊಳ್ಳೋಣ್ರಿ ಅದಕ್ಕೆ. ಇಷ್ಟಾದ್ರೆ ಸಾಕು, ಇಷ್ಟು ಮೊಸರು ಹಾಕೊಳ್ಳೋಣ. ಹ್ಞೂ ಮಿಕ್ಸ್ ಮಾಡ್ಬೇಕು ಮಸ್ತಾಗಿ. ಇಷ್ಟು ಹಾಕಿ ಮೊದಲು ಇದು ಮಾಡ್ಬೇಕು. ಆಮೇಲೆ ಕಡೆ ನಾನು ಬೈ ಮೈದಾ ಹಿಟ್ಟು ಹಾಕೋ ಮುಂದೆ ಏನೇನು ಆ್ಯಡ್ ಮಾಡ್ತೀನಿ ಅಂತಂದು ತೋರಿಸ್ತೀನಿ ರೀ. ಅದು ಸ್ವಲ್ಪ ಇದಾಗಲಿ, ಎಲ್ಲ ಮಿಕ್ಸ್ ಆಗಲಿ ಅದು. ಈಗ ಒಂದೆರಡು ಎರಡು ಬಟ್ಲ ಇದನ್ನ ಹಾಕೊಳ್ಳೋಣ ರೀ, ಮೈದಾ ಹಿಟ್ಟು ಹಾಕೊಳ್ಳೋಣ ರೀ. ಹಾಂ, ಮತ್ತು ಅದು ಏನ್ರ ನೀರು ಆತಂದ್ರೆ ಮತ್ತೊಂದು ಸ್ವಲ್ಪ ಹಾಕೊಳಕ್ಕೆ ಬರ್ತೈತಿ, ನೋಡಿ ಹಾಕೊಳ್ಳೋಣ ರೀ. ಐತ್ರಿ ಇನ್ನು. ಆಮೇಲೆ ಕಡೆ ಅದ್ರೊಳಗೆ ಸ್ವಲ್ಪ ತಿನ್ನೋ ಸೋಡಾ ಹಾಕೊಳ್ಳೋಣ ರೀ. ಇಷ್ಟು ಹಾಕೊಳ್ಳೋಣ ಇಷ್ಟು. ಹ್ಞೂ ತಿನ್ನೋ ಸೋಡಾ. ಆಮೇಲೆ ಕಡೆ ಬೇಕಿಂಗ್ ಪೌಡ್ರ್ ಹಾಕೊಳ್ಳೋಣ ರೀ. ಒಂದು ಚಮಚದಷ್ಟು, ಸಣ್ಣ ಚಮಚದಷ್ಟು ಒಂದು ಚಮಚೆ ಬೇಕಿಂಗ್ ಪೌಡ್ರ್ ಹಾಕೊಳ್ಳೋಣ ರೀ. ಹ್ಞೂ ಈಗ ಮಿಕ್ಸ್ ಮಾಡೋಣ ರೀ. ನೀರು ಆತಂದ್ರೆ ಹಾಕನ್ ಹಿಟ್ಟು ಇನ್ನೊಂದಿಷ್ಟು.
ಹ್ಞೂ ಹ್ಞೂ.
ಯಾಕಂದ್ರೆ ನಾನು ಭಾಳ ಮಾಡ್ಬೇಕಂತಾನೆ ಭಾಳಷ್ಟೆಲ್ಲ ಇದನ್ನ ಹಾಕೋದೀನಿ, ಹಾಲು ಗೀಲೆಲ್ಲ.
ಇನ್ನೊಂದು ಅರ್ಧ ಕಟ್ರ ಹಾಕೊಳ್ಳೋಣ ರೀ. ಭಾಳ ಇದೇನಾಗಿಲ್ಲ ರೀ, ಇದೊಂದು ಸ್ವಲ್ಪ ಹಾಕಿದ್ರೆ ಕವರ್ ಆಗ್ಬಿಡತ್ತೆ ಈಗ ಅದು.
ಸಾಕು.
ಹ್ಞೂ ಚಲೋ ಮಿಕ್ಸ್ ಮಾಡೋ ಅಷ್ಟೇ, ಗರ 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 ಅಂತ. ಇಲ್ಲಿ ನಮ್ಮದು ಕೇಕ್ ಟಿನ್ ಐತ್ರಿ, ಇದಕ್ಕೆ ಎಣ್ಣೆ ಹಚ್ಕೊಳ್ಳೋಣ. ಐದು ತಮ್ಮ ಬ್ರಷ್ ಒಂದಿಟ ಇದಕ್ಕೆ.
ಹ್ಞೂ
ಈಗ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಎಲ್ಲ ಕಡೆನೂ ಇದು ಮಾಡೋಣ್ರಿ. ಇದು ಏನಂತಾರ ಇದಕ್ಕೆ?
ಸ್ಪ್ರೈಟ್
ಹ್ಞೂ ಸ್ಪ್ರೆಡ್ ಅಂತ ನೋಡ್ರಿಪ್ಪ, ಅದನ್ನು ಮಾಡೋಣ್ರಿ ಈಗ. ನಾನು ಎರಡು ಮಾಡ್ಬೇಕನ್ನಕತ್ತೀನಿ ರೀ, ನೋಡೋಣ್ರಿ. ಅವು ಕೇಕ್ ಏನು ಎರಡು ಹಾಕೋ ಏನೋ ಒಂದು ಹಾಕೈತೆ ಗೊತ್ತಿಲ್ಲ. ಅಯ್ಯೋ
ಎರಡು ಹಾಕ್ತಿರ್ಬೇಕ.
ಎರಡು ಹಾಕೊಂಡೆ. ಈ ಥರ ಮಾಡಿ ಇಟ್ಕೋಬೇಕ್ರಿ ಅದು.
ಹಾಂ
ಇದು ನಮ್ಮದು ಕೇಕ್ ಮಾಡುವಂಥ ಹಿಟ್ಟು ರೆಡಿ ಆತ್ರಿ, ಬೆಟರ್. ಇವಾಗ ನೋಡ್ರಿ ಇಷ್ಟು ಸಾಕು. ಅದೊಂದು ಇನ್ನೊಂದು ಸಣ್ಣದ ಕಟ್ರೊಳಗೆ ಹಾಕೈತಿ, ಅದೊಂದು ಮಾಡ್ತೀನಿ ರೀ. ಈಗ ಇದು ಕುಕ್ಕರ್ ಹೀಟ್ ಮಾಡಕ್ಕೆ ಇಟ್ಟು ಬಂದೀನಿ ರೀ ಇಲ್ಲಿ, ಇದನ್ನ ಇಟ್ಬಿಡನ್ರಿ. ಹ್ಞೂ ಈಗ ಕೈ ಸುಟ್ಟೈತೆ, ಇದನ್ನ ಇಟ್ಬಿಡನ್ರಿ.
ಖುಷಿಯಾಗಿದೆ ಕುಕ್ಕ.
ಹ್ಞೂ ಕುಕ್ಕರಾಗ ಸುಮ್ಮನೆ ಇಡ್ಲೇ ನಾನು ತಾಟ್ ಮುಚ್ಚಲೆ
ಅವತ್ತು ಆಟ ಮುಚ್ಚೋ ಮತ್ತೆ ಏನಾಗಿ ಹೆದರಿಕೆನ ಬರ್ತೈತೆ ಕುಕ್ಕರ್.
ಹೆದ್ರಿಕೆ ನಾವು ಅದು ಒಂದು ನೋಡು
ಸ್ಲೋ ಇಡು ಫಸ್ಟ್, ಕಾದ್ ಕಾದು ಇದು ಹಾಕೈತಿ.
ಇರಲೇ ಇಷ್ಟು.
ಹ್ಞೂ
ಈಗ ಇನ್ನೊಂದು ಡಬ್ರಿ ಒಳಗೆ ಹಾಕೊಂಬಿಡನ್ರಿ. ಇನ್ನೊಂದು ಸಣ್ಣದಾಗತ್ತೇನ್ರಿ ಇದು. ಇದೊಂದು ಇದ್ರ ಮೇಲೆ ಇಟ್ಬಿಡನ್ರಿ. ಇದನ್ನ ಹೀಟ್ ಮಾಡಕ್ಕೆ ಇಟ್ಟಿರೋ ಒಂದು ಡಬ್ರಿ. ಇದು ಮುಚ್ಚೋದು ಅದ್ರ ಮೇಲೆ ಇಲ್ಲ ಇಲ್ಲ ಇದು ಐತೆ ಅದ್ರ ಮೇಲೆ ಮುಚ್ಚೋದ.
ಒಂದು ತಾಟ್ ಮುಚ್ಚು. ಅಮ್ಮ ಫ್ರೂಟ್ಸ್ ಕಟ್ ಕರಂದೆ.
ಹಾಂ ಫ್ರೂಟ್ಸ್ ಟೇರ್ ಇನ್ನೂ ಕಸ್ಟರ್ಡ್ ಪೌಡರ್ ಮಾಡ್ಕೋಬೇಕು ಅದಕ್ಕೆ ಹಾಲಿನೊಳಗೆ.
ಫ್ರೂಟ್ಸ್ ಕೇಕ್ ಹೌದಲ್ಲ ಮಮ್ಮಿ? ಇದು ಫ್ರೂಟ್ಸ್ ಕಸ್ಟರ್ಡ್ ಕೇಕ್.
ಹ್ಞೂ ಈ ಕಸ್ಟರ್ಡ್ ಪೌಡರ್ನ ಹಾಕ್ಬೇಕು ಮ ಇದ್ರೊಳಗೆ, ಸೂಪರ್ ಆಗುತ್ತದ ಆ ಥರ ಮಾಡಿ.
ಮತ್ತು ಅದು ಕ್ರೀಮ್ ಹಚ್ಚಿ ಮಾಡ್ತಾರಲ್ಲ ಹಂಗೆ ತಿಳ್ಕೊಂಡೆ. ಹ್ಞೂ
ಇಲ್ಲಿ ಅರ್ಶಿಯ ಫ್ರೂಟ್ಸ್ ಎಲ್ಲ ಕಟ್ ಮಾಡಕತ್ತಾಳ್ರಿ ಈಗ. ಇಲ್ಲಿ ನೋಡ್ರಿಪ್ಪ ನಮ್ಮ ಕೇಕ್ ಉಬ್ಬಿ ಬಂದ್ಬಿಟ್ಟೈತ್ರಿ. ಇನ್ನೊಂದು ಸ್ವಲ್ಪ ಹಸಿ ಐತಿ, ಇನ್ನೊಂದು ಚೂರು ಹಸಿ ಐತಿ.
ಅಯ್ಯ ಹಂಗೆ ಯಾಕತ್ ಮಮ್ಮಿ ಇದು ಇನ್ನಾಗಿಲ್ಲ.
ಈ ಕೇಕ್ ನೋಡ್ರಿಪ್ಪ ಆಗೈತೇನಿದು?
ವಾಯ್ ಹಾಂ ಇದಾಗೈತಿ.
ಆಗೈತಂದು ಬಂದು ನೋಡುವ. ಹ್ಞೂ ಆಗೈತೆ ಆಗೈತಿ. ಅದಕ್ಕೆ ಚುಸ್ತಿ ಬಿಡ ಅಷ್ಟಕ್ಕೊಂದ ಒಂದ್ಸಲ ನೋಡಿದ್ ಗೊತ್ತಾಗ್ಬಿಡೈತೆ ಅದು.
ಇಲ್ಲ ಎಲ್ಲ ಕಡೆ
ಹ್ಞೂ ಇಲ್ಲ ಇವಾಗ ಕಸ್ಟರ್ಡ್ ಮಿಲ್ಕ್ ಮಾಡ್ಬೇಕು ನಮ್ಮ ಕೇಕಿಗೆ ಬೇಕ್ರಿ ಅದು. ಸ್ವಲ್ಪ ನೀರು ಬಿಸಿ ಮಾಡಿ ಚೆಲ್ಲಿ ಬಿಡ್ತೀನಿ ರೀ. ಮತ್ತು ಕೆಟ್ಟು ಅಂದ್ರೆ ಏನು ಮಾಡ್ಬೇಕು, ಹಾಲು ಪಲ್ಯ ಗಿಲ್ಲೆ ಮಾಡ್ತಿರ್ತೀರಿ ಅದ್ರೊಳಗೆ. ಹಾಗಾಗಿ ಸ್ವಲ್ಪ ಹಾಲು ಕುದಿ ಇದು ನೀರು ಕುದಿಸಿ ಚೆಲ್ಲಿ ಬಿಡ್ತೀನಿ ರೀ. ಇದು ನೋಡಿರಿ ಇವಾಗ ಕಸ್ಟರ್ಡ್ ಪೌಡ್ರ್, ಇದಕ್ಕೊಂದಿಷ್ಟು ಹಾಲು ಹಾಕಿ ಮಿಕ್ಸ್ ಮಾಡೋಣ ರೀ.
ಇವನ್ನ ನೀರು ಚೆಲ್ಕೊಂಬಿಡನ್ರಿ.
ಇದನ್ನ ಮಾಡಕ್ಕೇನು ಮಮ್ಮಿ ಅದು?
ಕಸ್ಟರ್ಡ್ ಮಿಲ್ಕ್ ಮಾಡಕ್ಕೆ
ಹ್ಞೂ
ಈಗ ಹಾಲು ಹಾಕ್ಕೊಳ್ಳೋಣ ಇದಕ್ಕೆ. ಅರ್ಧ ಲೀಟ್ರ್ ಹಾಲಿಂದ ಮಾಡಾಕತ್ತೀನಿ ರೀ ನಾನು. ಎಷ್ಟು ಸಾಕು. ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕೊಂಡು ಕುದಿಸ್ಕೊಳ್ಳೋಣ. ಇದನ್ನ ಹಾಕನ್ರಿ, ಏಲಕ್ಕಿ ಕಾಯಿ ಜಜ್ಜಿ ಹಾಕನ್ರಿ ಅದ್ರಾಗ ಒಂದೆರಡು. ಈಗ ಏಲಕ್ಕಿ ಕಾಯಿ ಪುಡಿ ಹಾಕ್ಕೊಳ್ಳೋಣ. ಕುದಿಯಾಕತ್ತಾನ ಇಲ್ಲ ಹಾಲು ಇನ್ನು ಇದ್ರ ಮ್ಯಾಗ ಇಡ್ಬೇಡ, ಮತ್ತು ಹಾಲು ಬಡಿ ಹಿಡ್ದು.
ಇಲ್ಲ ಕುದೀತೈತಿ.
ಈಗ ಹಾಲು ಕುದಿಯಾಕತ್ತಾವ ರೀ. ಇದು ಕಸ್ಟರ್ಡ್ ಪೌಡ್ರ್ ಹಾಲಿನೊಳಗೆ ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ಲ ರೀ, ಇನ್ನೊಂದು ಸಲ ಹಿಂಗೆ ಮಿಕ್ಸ್ ಮಾಡೋಣ. ತಳದಾಗಿ ಕುತ್ಕೊಂಡ್ಬಿಟ್ಟಿರ್ತೈತಿ ಅದು. ಈಗ ಹಾಕ್ಕೊಂಡು ಇವಾಗ ಗರ ಗರ ಅಂತ ಅಂತ ತಿರುಗಿಸ್ಬಿಡನ್ರಿ.
ಸಕ್ಕರೆ ಹಾಕಿದೆ ಮಮ್ಮಿ?
ಹಾಕಿನ ಸಕ್ರೆ ನೋಡು.
ಹ್ಞೂ ಮಂದಾಗ ಆಕೈತಲ್ಲ
ಹ್ಞೂ ಮಂದಗನ ಆಗ್ಬೇಕಿದೆ ಇಷ್ಟು.
ಬಾದಾಮಿ ಹಾಲ್ಗತೆ.
ಹ್ಞೂ ಬಾದಾಮಿ ಪೌಡ್ರ್ ಹಾಕ್ಬಿಟ್ರೆ ಮುಗೀತು, ಬಾದಾಮಿ ಹಾಲು ಹಾಕೊಂಬರ್ತ.
ಹ್ಞೂ
ಈಗ ಬಂದ್ ಮಾಡ್ಕೊಂಬಿಡನ್ರಿಪ್ಪ. ಈಗ ಒಂದು ಎರಡು ಮೂರು ನಿಮಿಷ ಕುದೀತ್ರಿ ಈಗ ಇದು. ಹ್ಞೂ ಇಲ್ಲಿ ನೋಡ್ರಿ ಡ್ರೈ ಫ್ರೂಟ್ಸ್, ಇವು ಡ್ರೈ ಫ್ರೂಟ್ಸ್ ರೀ. ಆಮೇಲೆ ಕಡೆ ಇವು ಫ್ರೂಟ್ಸ್ ರೀ. ಕೇಕಿಗೆ ಹಾಕಕ್ಕೆ ಈಗ ಆರಿಪ ತೆಗಿಯಾಕತ್ತಾಳ್ರಿ ನಮ್ಮ ಕೇಕ್. ಬರಕಾಯ್ತಿಲ್ಲ ನಿನಗೆ?
ಹ್ಞೂ ಬಂತು.
ಕೊಡಲಿ ತೆಗಿಲನ? ಹ್ಞೂ ಇಲ್ಲಿ ನೋಡ್ರಿಪ್ಪ, ದೊಡ್ಡ ಕೇಕ್ ಅಂತೂ ಜಲ್ದಿನ ಬಂದ್ಬಿಡ್ತ್ರಿ. ಅದು ಬರೋಲ್ತನದ ಹೊತ್ತನಮ್ಮ ಅದು ಏನಾಗೈತೆ ಅದು?
ಬಟ್ ಏನಾಗೈತಿ ಅನ್ನೋದು ಒಂದು ಸೈಡಿಂದ ಬರಲ್ಲ.
ತಮ್ಮೆಲ್ಲ ತೆಗಿತೀನಿ ಕೊಡಿಲಿ.
ಹಾಂ
ಹ್ಞೂ ಬಂತು ನೋಡ್ರಿಪ್ಪ. ಇದು ಮ್ಯಾಗಿನ ಒಂದು ಸ್ವಲ್ಪ ಕಟ್ ಮಾಡಿ ಇದ್ರ ಮ್ಯಾಗ ಅದನ್ನ ಇಡಮ್ಮ. ಮ್ಯಾಗ ಮ್ಯಾಗಿನ ತೆಗಿನ ಇದ್ರ ಹಾಕಿ ಮ್ಯಾಗ ಮ್ಯಾಗ ತೆಗ್ದು.
ಇರ್ಲಿ ಬಿಡು ಮಮ್ಮಿ, ಇಲ್ಲತ್ತಂದ್ರೆ ಕ್ರಿಸ್ಪಿಯಾಗಿ ಚಲೋ ಆಕೈತಿ.
ಹಾಂ ಸ್ವಲ್ಪ ಸ್ವಲ್ಪ ತೆಗಿತೀನ ಇರಲೇ,
ಹಾಂ ಇರ್ಲಿ ಬಿಡ, ಚಲೋ ಆಕೈತೆ. ಮತ್ತೆ ಕಟ್ ಮಾಡೋದು
ಅದ್ರ ಮ್ಯಾಗ ಅದನ್ನ ಇಟ್ಬಿಡು. ಹಂಗಾದ್ರೆ ನೀರು ಮುರಿತೇನೋ ಅಷ್ಟು ಕುಡಿ. ಅದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಂದೆ ನಾನು ಕೆಳಗಿಂದ. ಇದನ್ನ ವರ್ಷ ಒಂದಿಟ್ಟು ಅಂತ ಇಟ್ಟೀನಿ ಇಲ್ಲಿ. ಇದನ್ನು ಮಾ ಹಾಕ್ಬೇಕ್ರಿ. ಇದನ್ನು ಸ್ವಲ್ಪ ತಣ್ಣಗಾಗ್ಬೇಕ್ರಿ, ಭಾಳ ಸುಡಾಕತ್ತಾವ ನಮ್ಮ ಮಿಲ್ಕ್.
ಹಾಲು ಮಿಲ್ಕ
ಹ್ಞೂ ಸ್ವಲ್ಪ ತಣ್ಣಗಾದಂದ್ರೆ ಅದ್ರ ಮೇಲೆ ಹಾಕಾಕ ಬರುತ್ತೆ. ಇವಾಗ ನೋಡ್ರಿಪ್ಪ, ಇದು ತಣ್ಣಗಾಯ್ತು ರೀ. ಇದನ್ನೇನು ಮಾಡೋಣಂದ್ರೆ ನಮ್ಮ ಕೇಕಿನ ಮೇಲೆ ಹಾಕೊಂಬಿಡೋಣ್ರಿ ಇದನ್ನ. ಹ್ಞೂ ಕೇಕ್ ಮುಣಿಗೆ ಬಿಡ್ತೀರಿ ನಮ್ದು. ಅರ್ಶಿ ಏನು ಕುಡಿತಾಳೆ, ಏನು ಮಾಡ್ತಾ ಅದನ್ನ ಕಸ್ಟರ್ಡ್ ಮಿಲ್ಕ್. ಬಸ್ ಚೊಡಮ ಬಸ್ ಚೊಡಮ ಅನ್ನಕತ್ತಾಳ. ಇನ್ ಮ್ಯಾಗಡ ಅರ್ಶಿ ಒಂದೊಂದೊಂದು.
ಇಡ್ತೇನೆ ಕೊಡು, ನಾನು ಇಡ್ತೇನೆ ಕೊಡು.
ಹ್ಞೂ ಮೇಲೆ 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 ಇಡ. ಹ್ಞೂ ಇಡ.
ಇಲ್ಲಿ ಇಡ್ಲಿ.
ಅವೆಲ್ಲ ಫ್ರೂಟ್ಸ್ ಹಾಕೊಂಬಿಡನ್ರಿ ನಾವು. ಮಸ್ತ್ ಆಗತ್ತೆ ರೀ ಇದು. ಸ್ವಲ್ಪ ಫ್ರಿಜ್ನೊಳಗೆ ಇಟ್ಟು ತಿಂದ್ಬಿಟ್ನಿ ಅಂದ್ರೆ ಐಸ್ ತಿಂದಂಗೆ ಐತೈತ್ರಿ. ಫ್ರೂಟ್ಸ್ ಹಾಕೊಂಡ್ರಿ ಈಗ.
ಗೌನ್ ಹಾಕ್ತೀನಿ ಬಿಡ್, ನಾನು ಲಾಸ್ಟ್ ಹಾಕಿ ಲಾಸ್ಟ್ ಹಾಕ್ಬೇಕು ಬಿಡು ಅರ್ಷಿ ಅವನ್ನ.
ಇಲ್ಲೇ ಮೇಲೆ ಹಾಕ್ತೀನಿ.
ಹ್ಞೂ ಲಾಸ್ಟ್ ಹಾಕ್ಬೇಕು ತಡಿ ಅವನ್ನ.
ಮ್ಯಾಗ ಹಾಕು, ಮ್ಯಾಗ ಹಾಕ್ತಾವಂತಡಿಗೆ.
ಯಾಕೆ ಹೇಳು, ಡ್ರೈ ಫ್ರೂಟ್ಸ್ ಹಾಕಿ ಹಾಕ್ಬೇಕು ಅದಕ್ಕೆ ಹೇಳಿದೆ. ಇವನ್ನ ಹಾಕಂಗಾರ ಮೇಲೆ. ಹ್ಞೂ ಸಾಕು ಬಿಡ ಸಾಕು, ಹಣ್ಣು ತುಂಬ್ತದ.
ಏನ್ ಹಾಕ್ಲಿ?
ಹ್ಞೂ ಹಾಕು ಹಾಕ್ಬಿಡು. ನೋಡರಿಪ್ಪ ಇಲ್ಲಿ ಅಂಗಡಿ ಒಳಗೆ ಸಿಗತ್ತೆ ಈ ಥರ ಕೇಕ್.
ಹ್ಞೂ ಸಿಗಲ್ಲ ಬಿಡುವ ನಿಮ್ಮಂತ.
ಹ್ಞೂ ಮತ್ತು ನಾವು ಮಾಡೋಂಥ ಕೇಕ್ ಸಿಗತ್ತೆ ಹೇಳು. ಹ್ಞೂ ಸಾಕು ಬಿಡು ಅರ್ಷಿಯ, ರಗಡ್ ಬಗಡ ಆತ.
ಮಸ್ತ್ ಆಗೈತಿ
ನೋಡ್ರಿಪ್ಪ ನಾವು ಮಾಡ್ದಂಥ ಕಸ್ಟರ್ಡ್ ಫ್ರೂಟ್ಸ್ ಮಿಲ್ಕ್ ರೀ ಇದು, ಕೇಕ್ ರೀ ಇದು. ಎಷ್ಟು ಸಖತ್ತಾಗೈತಿಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಇದನ್ನ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಫ್ರಿಜ್ನಾಗ ಇಟ್ಬಿಡಣ್ರಿ. ಫ್ರಿಜ್ನಾಗ ಇಟ್ಟು ತಿಂದ್ವಿ ಅಂತ ಹೇಳಿದ್ರೆ ಸಖತ್ತಿರತ್ರಿ ಇದು. ಟೇಸ್ಟ್ ಅಂತೂ ಸೂಪರ್ ರೀ.
ಇದು. ಹಂಗೆ ಕಟ್ಟರ ಮಾಡ್ತೀನಿ ತಡಿ.
ಬೇಡ ಬೇಡ, ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಟು ಆಮೇಲೆ ಕಡೆ ನಾನೇ ತಿನ್ನಿಸ್ತೀನಿ ಅಂತ.
ಹೆಂಗೆ ಕಟ್ ಮಾಡೋದು ಇದು?
ಹಾಂ ಹಂಗೆ ಸುಮ್ಮನೆ ತೊಗೊಳತೀನಿ ಅದು. ಫ್ರಿಜ್ನಾಗ ಇಟ್ಬಿಡು. ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಬಿಟ್ನಿ ಅಂತಂತ ಹೇಳಿದ್ರೆ ತಣ್ಣಗಾಗತ್ತೆ ರೀ. ಗಟ್ಟಿ ಆಗೈತೆ, ಮತ್ತೆ ಸ್ವಲ್ಪ ಗಟ್ಟಿ ಆಗುತ್ತಾ, ಅವಾಗ ಕಟ್ ಮಾಡಕ್ಕೆ ಬರುತ್ತೆ ರೀ. ನಾಲ್ಕು ಗಂಟೆಕಿನ್ನ ಸ್ವಲ್ಪ ಕಡಿಮೆ ಇತ್ತು ಇಟ್ಟಿದ್ವಿ ರೀ ಅವಾಗ. ಆರಿಪ ತೆಗದ್ರಿ ಈಗ, ಯಾಕಂದ್ರೆ ಮತ್ತೆ ನಮಗೆ ಟೈಮ್ ಆಗತ್ತೆ ರೀ ಅಂಗಡಿ ಹೋಗೋದು. ಗಟ್ಟಿ ಆಗೈತಮ್ಮ ಸ್ವಲ್ಪರ? ಈಗ ಗಟ್ಟಿ ಆಗೈತೆ ನೋಡ್ರಿ. ಆಗಲೇ ನೀರು ನೀರಿತ್ತು, ಈಗ ನೋಡ್ರಿ ಹಿಂಗೆ ಬಗ್ಸಿದ್ರೆ ಇದಾಗಲ್ತ್ರಿ ಜಾಸ್ತಿ. ಕಟ್ಟ ಮಾಡಿಬಿಡ್ತೀಯ ಆರಿಪ?
ಬಾ, ಹಿಂಗೆ ಕಟ್ ಮಾಡ್ತೀನಿ ತಡಿ. ತಿನ್ನಕ್ಕೆ
ಅಲ್ಲಮ್ಮ ಇದು ನಾ ತಿನ್ಸೋದಿತ್ತಲ್ಲಮ್ಮ ಇದು.
ಇದು ತಿನ್ನಸಂತಡಿ.
ಹ್ಞೂ ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಆರಿಪ.
Thank you.
ಹ್ಞೂ
ಇದು ತಗೊಂತೀನಿ ತಡಿ ಇದರಲ್ಲಿ.
ಹಾಂ ಚಮಚ ತಗೋ ಈಗ. ಹ್ಞೂ ನಬಿಲ ತುಜೆ ಬಿ ದಿಯಾ ಬಾ ಆರಿಪ.
ಹಾಂ,
ಈಗ ತಿಂದು ಹೇಳ್ಬೇಕು ನೋಡುವ ನೀ ಹೆಂಗಾಗೈತೆ ಅಂತ ಹೇಳಿ.
ಹ್ಞೂ
ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಆರಿಪ.
Thank you.
ಹೆಂಗಾಗೈತಿ?
ಮಸ್ತ್ ಆಗೈತಿ.
ಮಸ್ತ್ ಆಗೈತೆ ತಡಿವಾ ನವಿ ಹೀ ಅಂತ ನಿಂತ ನೀವು.
ಹ್ಞೂ
ಅದು ಹಣ್ಣ ಇದನ್ ತಗೋ ಕೇಕ. ಹೆಂಗ ತಿಂತಾನ ಇವನ ವಿಲ ಅರಿಪ.
ಹ್ಞೂ
ಎಲ್ಲಾರು ಹೋಗಿ ಅವ್ರ ಮನ್ಯಾಗಿದ್ದ ಕಟ್ರ ತಗೊಂಬಂದಾರ ಅವ್ರು, ಬಟ್ಲ ತಗೊಂಡ್ ತಗೊಂಬಂದಾರ ಅವ್ರು.
ಹ್ಞೂ ಹ್ಞೂ
ತಗೋಪ.
ಕೇಕ್ ತಿನ್ ಬಾಪ ಇಲ್ಲಿ. ಕೊಡ್ಪಾನ ಬಿಲ್ ಕೊಡಿಲೆ ಕೊಡಿಲೆ.
ಏ ತಾಂಬ ನಬಿಲ ಹಂಗೆ ನಿಂದ್ರಂಗ ಇಲ್ಲ.
ಹಾಕು ಅದಂತೇನು ಸ್ವಲ್ಪ ಕೊಡ್ತೀನಲ್ಲ ಅಂತ ಮತ್ತೆ ಹೋಗ್ಪಾ ತಿನ್ನೋಗು.
ಟೆರಿ ಟೆರಿ ಏ ಕಟ್ಟ ಕಟ್ಟ ಡಾಲ್ ಹಂಗ ಕರ್ಕ ಕಟ್ಟ ಕಟ್ಟ ಡಾಲ್
ಅದು ಇದಾಕೈತೆ.
ಹೆಂಗಾಗೈತಾರಿಪ್ಪ?
ಮಸ್ತಾಗೈತಿ.
ಮಸ್ತ್ ಐತಾನೆ. ಅಲ್ಲಿ ನಿಮ್ಮ ದಾದಿ ನೋಡಲ್ಲಿ ಸಣ್ಣ ದಾದಿ ಹೆಂಗ ಅನ್ನತ್ತಾರ, ಏನ ಮಾಡ್ಯಾರ ಬಾರ್ ಒಟ್ಟು ಎಲ್ಲ ಹುಡುಗರು ಕೊಟ್ರ ಅಂತ ಅನ್ನಕತ್ತಾರ.
ಏನೋ ಮಾಡ್ಯಾರ ಅಂತ
ಕೇ ಆರಿಫನ್ ಬರ್ತಡೇ ಮಾಡಿದಾರ ನೀವು ಅನ್ನಕತ್ತಾರ ಅವ್ರು.
ಹೇಳ್ಬರ್ತೇನೆ ತಡಿ ದಾದಿಗೆ ಹೋಗಿ ನನ್ನ ಬರ್ತಡೇ ಆಯ್ತಾ ಏನೋ ಮಾಡ್ಯಾರ ಅನ್ಬೇಡ ಅಂತ.
ಹೇಳ್ಬೋದು ತಿನ್ನಕತ್ತಾರ ಹುಡುಗರಿಲ್ಲೇ ನಮ್ಮ ಮನೆಗೆ ಹೋದಿಲ್ಲ ಅವ್ ತಗೊಂಡು.
ಹ್ಞೂ ಏ ದಾದಿ ಬರ್ತಡೇ ಮೇರಾ ಸಬೇರೆ
ಆಜಿಸ್ ಕಟ್ಕರಿ ಕ್ಯಾಬಿ
ಅಡ್ವಾನ್ಸು. ಅಯ್ಯಯ್ಯೋ ಅಭಿ ಮೇರಾ.
ಈಗ ಮಾಡೇನ್ರಿಪ್ಪ ಅದು ನಾನು ಮೊನ್ನೆದ ಆಸಿಪಂದ ನನ್ನ ಕೇಕ್ ಅಂತ.
ಹ್ಮ್ ವಿಡಿಯೋ ಬತಾನಿ ವಿಡಿಯೋ ಬತಾನಿ.
ಹಾಂ ಹೆಂಗಾಗಿತ್ತಮ್ಮ ಕೇಕ?
ಕೇಕ್ ಮಸ್ತಾಗಿತ್ತು ಅದು.
ಚಂದಾಗಿತ್ರೆ ತಿನ್ನಾಕ್ರಿ?
ಹ್ಞೂ, ತಿನ್ನಾಕ ಭಾಳ ರುಚಿಯಾಗಿತ್ತು ಅದು.
ತಿಂದ್ರೇನು ನೀವೀಗ?
ಹ್ಞೂ, ಒಲೆ ಭಾಳ ಸಾಕು.
ಇನ್ನೊಂದು ಸ್ವಲ್ಪ ಬೇಕನ್ರಿ? ತಿಂದು ಮಾತಾರ ಶೇಂಗಾ ಸಿಪ್ಪೆ ಹಾಕಿರನ?
ಹ್ಞೂ, ತಿಂದು ಅದ್ರಾಗ ಶೇಂಗಾ ಸಿಪ್ಪೆ ಹಾಕಿದೆ.
ಚಲೋ ಆಗಿತ್ತಲ್ರಿ ಕೇಕ್?
ಹ್ಞೂ, ಮಸ್ತಾಗಿತ್ತು, ಚಲೋ ಆಗೈತಿ.
ಮಸ್ತ್ ಆಗಿತ್ತು ನೋಡಮ್ಮ. ಹ್ಞೂ
ಹಣ್ಣು ಎಲ್ಲ ಫ್ರೂಟ್ ಎಲ್ಲ ಹಾಕಿರಲ್ಲ, ಭಾಳ ಚಲೋ ಆಗೈತಿ.
ಟೇಸ್ಟ್ ಆಗೈತಿ. ಹ್ಞೂ ಚಲೋ ಆಗೈತ್ರಿ. ನೀ ತಿನ್ಲಿಲ್ಲ ಆಸಿಪ?
ಹ್ಮ್ ಮಸ್ತ್ ಆಗೈತೆ.
ತಿಂದೇನಾ? ಹೆಂಗಾಗಿತ್ತು? ಇಲ್ಲಿ ಯಾರಿಪ್ಪ ಇದು ಬೆಳೆ ಹಾಕೈತೇನಮ್ಮ?
ಹಾಂ
ನೈಟ್ ಅಡುಗೆ ರೆಡಿ ಮಾಡಾಕತ್ಲ ರೀ. ಅರ್ಶಿಯ ಬಾಂಡೆ ತಿಕ್ಕತ್ತ ಅಂದ್ರೆ ಬಾಂಡೆ ಭಾಳ ಆಗಿದ್ವು. ಏನ್ರ ಒಂದು ರೆಸಿಪಿ ಮಾಡಿದ್ರಾಗ ಅಂದ್ರೆ ಬಾಂಡೆನ ಬಾಂಡೆ ರೀಪ ತಿಕ್ಕಾಕತ್ತಾಳ್ರಿ. ನಾನು ಮಸಾಲೆದು ಎಲ್ಲ ರೆಡಿ ಮಾಡಮ್ಮ, ನಾನು ತೊಳೆದು ತೊಳೆದು ಹಾಕ್ತೀನಿ ಅಂತ ಅನ್ನಕತ್ತಾರೆ ರೀ. ಹಾಗಾಗಿ ರೆಡಿ ಮಾಡಿಡ್ತೀನಿ ರೀ ಮೊದಲು ಇಲ್ಲೆಲ್ಲ ಬೆಳ್ಳುಳ್ಳಿ ಎಲ್ಲ ಕೊತ್ತಂಬರಿ, ಆಮೇಲೆ ಕಡೆ ತೆಂಗಿನಕಾಯಿನೂ ಹೊಡೆದಿಟ್ಬಿಡಮ್ಮ, ಡಬ್ಬ್ಯಾಗ ಹಾಕಿಟ್ಬಿಡೋಣ ಅನ್ನಕತ್ತಾರೆ. ಅದನ್ನು ಹೊಡೆದು ಕೊಟ್ಬಿಡ್ತೀನಿ. ಯಾಕಂದ್ರೆ ಒಮ್ಮೆ ಕರೆಂಟ್ ಇರುತ್ತೆ, ಒಮ್ಮೆ ಬೆಳಗ್ಗೆ ಕರೆಂಟೇ ಇರಂಗಿಲ್ಲ ರೀ ನಮ್ಮ ಕಡೆ ರೀ. ಅದಕ್ಕೆ ಇಲ್ಲ ರೀಪ ಮಸಾಲೆ ಹಾಕಾಕತ್ಲರಿಪ್ಪ. ಹಾಕ್ತೀಯ ಮನೆ ಅದನ್ನ?
ಹ್ಞೂ ಹಾಕ್ತಾನ. ಇದು ಕೊಬ್ಬರಿ ಅರ್ಶ ಬಂದು ಹಾಕ್ಲಿ. ಟೊಮೆಟೊ ಇಲ್ಲಲ್ಲ
ಟೊಮೆಟೊ ಹಣ್ಣು ಬೆಳಗ್ಗೆ ಹಾಕಂತ,
ವಾ ಬ್ಯಾಡವಾ,
ಬೆಳಗ್ಗೆ ಹಾಕಂತವಮ್ಮ.
ಏನೋ ಕೊಟ್ಬಿಡು ಸುಮ್ಮನೆ.
ಜಾಗ ಹಿಡಿಬೇಕಲ್ಲ ಅದ್ರಾಗ ಹಾಕಾಕ, ಇಡಾಕ ಜಾಗ ಸಾಲ್ಬೇಕಲ್ಲ ಫ್ರಿಜ್ನೊಳಗನ.
ಹ್ಞೂ ಅದೊಂದು ಕರೆನ ಬಿಡು.
ಹ್ಞೂ ಮತ್ತು ಹ್ಞೂ ಕೊಡ್ತೀನಿ ತಡಿ.
ಪ್ಲಾಸ್ಟಿಕ್ ಡಬ್ಬಿ ಕೊಡ್ತೇನೆ ಇದಕ್ಕೆ. ಏನು ಮಾಡಿದ್ಯಾ ಅರ್ಷ ಇದು?
ಇದು ಏನು ಬ್ರೆಡ್ ಬೋಂಡ.
ಹ್ಞೂ ಬ್ರೆಡ್ ಬೋಂಡ. ಬ್ರೆಡ್ ಎಲ್ಲಿದ್ವು? ಹಾಂ ಇದ್ವಲ್ಲ. ನಾನು ಬೋಂಡ ಬಜ್ಜಿನ ಮಾಡ್ಯಾಳ ಅಂತ ತಿಳ್ಕೊಂಡು.
ಅದೇನದು ಒಳಗಿಂದ ಅದ ತಡಿ ನೋಡೋಣ.
ಚೀಸ್.
ಈಗ ಹೌದಲ್ಲ ನೋಡಲ್ಲಿ ಎಳ್ಯಾತದ.
ಇದನ್ನು ಕಟ್ ಮಾಡೋಣ.
ಮಸ್ತ್ ಇದೆ, ಕಟ್ ಮಾಡು. ಚೀಸ್ ಹಾಕಿದ್ರೆ ಚಲೋ ಆಕೈತಿಲ್ಲ ಅದು.
ಹಾಕಿದ್ದು ಚಟ್ನಿ ಜೊತೆ ತಿನ್ಬೇಕದು.
ಚಟ್ನಿ ಅಂತಂದು ಫ್ರಿಜ್ಜಾಗ ತೊಗೊಂಬೋಗು.
ಹ್ಞೂ, ಇನ್ನೂ ಬೇಯ್ಬೇಕದು ಒಳಗೆ, ಮೆತ್ತಗಾಗೈತಿ.
ಹ್ಞೂ ಇನ್ನು ಫುಲ್ ಎಲ್ಲ ಇದಾಗ್ಬೇಕದ ಹೌದಲ್ಲ?
ಹ್ಞೂ, ಲೈಕ್.
ಚಲೋ ಐತೆ ತಗೋ.
ನೋಡ್ರಿಪ್ಪ, ನಾನು ರೊಟ್ಟಿ ಮಾಡಕೈದ್ದೆ ರೀ. ಬಾಂಗಡ ಬೇಕಂದ್ರೆ ಉಪ್ಪಿನ ಬಾಂಗಡ ಅಮ್ಮ ಯಾರೋ ಹತ್ತು ಬಾಂಗಡ ಕೇಳ್ಯಾರ ಅಂತಂದು ಮತ್ತೆ ರೊಟ್ಟಿ ಮಾಡಿದ್ಬಿಟ್ಟು ಹೋದೆ. ಆತ ನಮ್ಮ ಮನೆಯಿಂದ ಇದು ಹಾಕದ ಮಸಾಲೆ ಹಾಕದ ಆಯಿತಾ. ಬಂದು ನಾನು ಮತ್ತು ಅವ್ನ ರೊಟ್ಟಿನೂ ಮಾಡಿದೆ ರೀ. ಬಾಂಗಡ ಕೊಟ್ಟು ಬಂದು ಇದು ಹಾಕ್ಬೇಕ್ರಿ ಈಗ. ದಾಲ್ಚಾಕ್ ಬೇಳೆ ಒಂದು ಕುದಿಸಿಟ್ಬಿಡ್ತೀನಿ ರೀ. ಹಾಕಿಟ್ಬಿಡ್ಲೆ ಅಂದ್ರೆ ಟೇಸ್ಟ್ ಹಾಕೈತಿ ಅಲ್ಲಿ ನೀವು.
ಏನ?
ರಾತ್ರಿ ನಾ ಕುದಿಸಿದ ಬೇಳೆ ದಾಲ್ಚ
ಹ್ಞೂ ಹೋಗತ್ತೆ.
ಇಲ್ಲ ಅಂತಂದ್ರೆ ಮಿಕ್ಸಿ ಜಾರೆಲ್ಲ ಕೆಟ್ಬಿಡ್ತಾವ್ರಿ ನಮ್ಮ ಸುಡು ಸುಡು ಹಾಕದ್ರ ಅಂದ್ರೆ. ಈ ಕುದಿಸಿಟ್ಬಿಟ್ರೆ ಚಿಂತೆ ಬಿಡೈತ್ರಿ. ಬೆಳಗ್ಗೆ ಅದ್ರದ್ದು ಮಸಾಲೆ ಮಾಡಕ್ಕೆ ಬರುತ್ತೆ ಹೌದಿಲ್ಲ?
ಹ್ಞೂ
ಹ್ಞೂ ಟೊಮೆಟೊ ಹಣ್ಣು ಒಂದು ಹಾಕೋದು, ದಾಲ್ಚದೊಂದು ಹಾಕೋದು ಉಳಿತೈತೆ ಅಷ್ಟೆ. ಅರ್ಶಿ ಊಟ ಮಾಡಕತ್ಲ ಏನೋ ಬೋಂಡ ಮಾಡಿದ್ಲ, ಚಲೋ ಆಗಿದ್ವಾ?
ಚಲೋ ಆಗಿದ್ದು, ನಾನ ತಿಂದೆ ಒಂದು ಎರಡು
ನೀನ ತಿಂದೇನ? ಅದಕ್ಕೆ ಆಕಿ ತಿನ್ಲಿಲ್ಲ ಅಂತ ರೊಟ್ಟಿ ಉಣ್ಣಾಕತ್ತ ಆಕಿ. ಬೇಳೆ ಒಂದು ಹಾಕಿ ನಾನು ಅಂಗಡಿ ಹೋಗ್ತೀನಮ್ಮ, ಮತ್ತು ಈಗ ಟೈಮ್ ಹಾಕಿ ಬಂತು. ಉಳ್ಳಾಗಡ್ಡಿ ತೊಗೊಂಬರಿಲ್ಲ ರೀಪ ನನಗೆ.
ತಗೊಂಬಾ.
ಉಳ್ಳಾಗಡ್ಡಿದು ನಮ್ಮ ಮಾರಿಪನ ಪಾಪ ಮುನ್ನೂರು ರೂಪಾಯಿ ಕೊಡ್ತೀರಿಪ್ಪ ತರಕಾರಿಗೆ. ಅಲ್ಲಿ ಎ ಪಿ ಎಮ್ ಸಿ ಒಳಗೆ ರೀ. ಅಲ್ಲಿ ತೊಗೋಬೇಕಂದ್ರೆ ಎರಡೂವರೆ ಕೆ ಜಿ ಹಿಂಗೆ ತೊಗೋಬೇಕ್ರಿ ಅಲ್ಲಿ ರೀ. ಟೊಮೆಟೊ ಹಣ್ಣಿನ ಬುಟ್ಟಿನ ತೊಗೋಬೇಕ್ರಿ. ಹಾಗಾಗಿ ಸ್ವಲ್ಪ ದುಡ್ಡು ಅಲ್ಲೇ ಇದಾಗ್ಬಿಟ್ರು ನನಗೆ. ಇಲ್ಲೇ ಹೋಗಿ ಒಂದು ಎರಡು ಕೆ ಜಿ ತೊಗೊಂಡ್ಬಿಡ್ತೀನಿ, ಹೌದಿಲ್ವಾ? ಹ್ಞೂ
ಪಚ್ಚಲ್ ಮಾಡಕತ್ತಿದ್ದು ಹೋಗು ನೋಡ್.
ಮೀನ ನೋಡ್ರಿ ನಮ್ಮ ಫಿಶ್ ಟ್ಯಾಂಕ್ ತೊಳ್ಯಾಕತ್ತಾರ.
ಹಗ್ಗ ನೀನ ನೀನು.
ಇಷ್ಟು ದೊಡ್ಡ ಬಗ್ಗೆ ಅಮ್ಮ ಅಮ್ಮ ಎರಡ ದಿನ ರೀ ಅದು ಫಿಶ್ ಟ್ಯಾಂಕ್ ಮತ್ತೆ ಯಾಕಾರ ಅದ ಆಕಾರ ಮಾಡ್ಬಿಡ್ತಾವ್ರಿ.
मैं यहाँ से
ಮೀನು ದೊಡ್ಡ ಹೋಗ್ಯಾವಲ್ಲ ಅವು.
ಹೌದು.
ಆಸಿಫ್ ದೊಡ್ಡ ದೊಡ್ಡವಾಗಲಿಲ್ಲ, ಮೀನು ದೊಡ್ಡ ಹೋದ ನೋಡ್ರಿ ಆಸಿಫ್ನು.
ಹ್ಞೂ.
ಇಟ್ಟಿದ್ದಾಗ ಜಗಳ ಮಾಡಿದ್ನ, ನನ್ನ ಫಿಶ್ ಟ್ಯಾಂಕ್ ಕೊಟ್ರೆ ನಾನು ಇದು ತೊಗೊಂಬಂದ್ರೆ ನಾನು ಇದಕ್ಕೆ ಹೋಗ್ತೀನಿ ಶಾಲಿಗೆ ಅಂತೇಳಿ ಅಂದ್ರಿ. ಅದಕ್ಕೆ ಒಂದಿನ ಫುಡ್ ಹಾಕೋದು ಗೊತ್ತಿಲ್ಲ ಈಗ ಇವಂಗ. ತೊಳಿ ಹೋಗಿ ಈಗ.
ಮೀನು ದೊಡ್ಡವಾಗಿ ಸಾಲಿಗೆ ಹೊಂಟವು.
ಹ್ಞೂ
साल को जाने मैं।
ಹಾಂ.
ಹ್ಞೂ ನೋಡ್ರಿ ಎಂತ ಅದು ಮೀನು.
ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡಿರಿ. arshiyanadafvlog ಅಂತ ಹೇಳಿ ಐತಿ. ಮತ್ತು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.